ಸೂಪರ್ ಆಗಿದೆ ಅಂತ ನಿಮಗೆಲ್ಲ ಗೊತ್ತಿದೆ ಆದ್ರೆ ಅದನ್ನ ಥಿಯೇಟರ್ ಅಲ್ಲಿ ಜನ ಬರೋ ತರ ಮಾಡೋದು ನೀವು ಇವತ್ತು ಟೈಗರ್ ಪ್ರಭಾಕರ್ನ ನೀವು ನೋಡಿಲ್ಲ ನಮ್ಮ ಯಜಮಾನ್ರು ಸುಧೀರ್ ಅವರು ಅವರು ಒಟ್ಟೊಟ್ಟಿಗೆ ಪಾಟ್ ಮಾಡಿದವರು ಆ ಟೈಗರ್ ಪ್ರಭಾಕರ್ ಬಂದು ಬಾಡಿ ಹಿಡ್ಕೊಂಡು ಹಿಂಗ್ ನಿಂತ ಅಂದ್ರೆ ಜನ ತಮ್ ಗೊತ್ತಿಲ್ಲದೆ ಚಪ್ಪಾಳೆ ತಡ್ತಾನೆ ಇರೋರು ಅವರನ್ನು ನೀವು ನೋಡಿಲ್ಲ ಸೊ ಅವ್ರ ಮಗ ಇವತ್ತು ಬಾಡಿ ಹಿಡ್ಕೊಂಡು ನಿಂತ ಅಂತಂದ್ರೆ ಟೈಗರ್ ಪ್ರಭಾಕರ್ ಬಂದಿದ್ದಾರೆ ಅಂತ ಮತ್ತೆ ಒಂದ್ಸರಿ ಎಲ್ಲರಿಗೂ ಜ್ಞಾಪ್ ಜ್ಞಾಪಕ ಬರ್ತಾ ಇದ್ದಾರೆ ಅದ್ಭುತವಾಗಿ ಪಾತ್ರ ಮಾಡಿದ್ದಾನೆ ಮಾವಿನ ಮರದಲ್ಲಿ ಮಾವಿನ ಹಣ್ಣೆ ಹುಟ್ಟೋದು ಪ್ರಭಾಕರ್ ಹೊಟ್ಟೆಯಲ್ಲಿ ವಿನೋದ್ ಪ್ರಭಾಕರೇ ಹುಟ್ಟೋದು ಅವ್ರ ಪಾತ್ರಗಳನ್ನೆಲ್ಲ ನಾವು ನೋಡಿದ್ದೀವಿ ಆ ಹಣ್ಣ ನಡೆಯೋದು ಆ ಅಣ್ಣ ಊಟ ಮಾಡೋ ಸ್ಟೈಲು ಎಲ್ಲ ನಮಗೆ ಗೊತ್ತು ಸೊ ಇವತ್ತು ಅವನಿಗೆ ಗೊತ್ತಿಲ್ಲದೆ ಆ ಜೀನ್ಸ್ ಅವನಲ್ಲಿ ಕಾಣ್ತಾ ಇದೆ ಅದ್ಭುತವಾದ ನಟ ಇದ್ದಾನೆ ಸೊ ಅವನು ಅವರಿಗೆಲ್ಲ ನೀವು ಮೀಡಿಯಾದವರು ಸ್ಫೂರ್ತಿ ಕೊಟ್ಟು ಟಾನಿಕ್ ಕೊಟ್ಟು ಅವ್ರನ್ನ ಬೆಳೆಸ್ಬೇಕು ಇನ್ನು ಶ್ರುತಿ ಮ್ಯಾಮ್ ಚಿತ್ರ ನೋಡಬೇಕು ಅಂದರೆ ಎಲ್ಲರೂ ಖರ್ಚು ಬಿಡ್ಕೊಂಡೇ ಹೋಗೋದು ಖರ್ಚು ಬಿಟ್ಕೊಂಡು ಹತ್ಕೊಂಡು ಹತ್ಕೊಂಡು ಕಣ್ಣೆಲ್ಲ ಊದಿಸ್ಕೊಂಡು ಬರೋದು ಇವತ್ತು ಅವರು ಡಾನು ನಾನು ಶ್ರುತಿ ಅಳಬುರುಕಿ ಅಲ್ಲ ನಾನು ಡಾನು ಅನ್ನೋದು ತೋರಿಸ್ಕೊಟ್ಟಿದ್ದಾರೆ ಸೊ ಅದು ಕಲಾವಿದನಲ್ಲಿ ಇರೋ ಒಂದು ಟ್ಯಾಲೆಂಟ್ ಕಲೆ ಅದು ಅದಕ್ಕೆ ಯಾವ ಶಕ್ತಿನೂ ಬೇಕಾಗಿಲ್ಲ ಅದಕ್ಕೆ ಕಲಾವಿದರನ್ನ ಎಲ್ಲರೂ ಗಂಧರ್ವರು ಅಂತ ಕರೀತಾರೆ ಇವರೆಲ್ಲ ಗಂಧರ್ವರು ಇನ್ನು ನಮ್ಮ ಸೊಸೆ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ ಮುದ್ದು ಮುದ್ದಾಗಿರೋ ಮುದ್ದುಗಿಳಿ ಅವಳಿಗೂ ದೇವರು ಒಳ್ಳೇದು ಮಾಡಲಿ ಅದರಲ್ಲಿ ಸಮುದ್ರ ಪಾರ್ಟ್ ಮಾಡಿದವರು ಎಕ್ಸ್ಟ್ರಾ ಆರ್ಡಿನರಿ ಮಾಡಿದ್ದಾರೆ ಈಗ ಆ ಶ್ರೀನಗರ ಕಿಟ್ಟಿಯವರು ಇವರೆಲ್ಲರಿಗೂ ದೇವರ ಆಶೀರ್ವಾದ ಸಿಗಲಿ ಆ ರಾಘವೇಂದ್ರ ಸ್ವಾಮಿ ಇವ್ರನ್ನೆಲ್ಲ ಎಲ್ಲ ಹೋಯ್ತಾನೆ ಯಾಕೆಂದರೆ ಬೇಡ್ರೆ ಕಣ್ಣಪ್ಪ ಮಾಡುವಾಗ ರಾಜ್ಕುಮಾರ್ ಅವರು ಎರಡೆರಡು ದಿವಸ ಊಟನೇ ಕೊಡ್ತಾ ಇರಲಿಲ್ವಂತೆ ಇದೇನು ಪಿಚ್ಚರ್ ಮಾಡ್ತಾ ಇದ್ದಾರೆ ನನಗೆ ಅಂತ ಬೇಜಾರು ಮಾಡಿಕೊಂಡಿರೋ ದಿನಗಳನ್ನು ನಾವು ನೋಡಿದ್ದೀವಿ ಇವತ್ತು ಆ ಬೇಡ್ರೆ ಕಣ್ಣಪ್ಪ ಅವರಿಗೆ ಆಶೀರ್ವಾದ ಮಾಡ್ದ ಈ ಮಾದೇಶ ಇವರಿಗೆ ಆಶೀರ್ವಾದ ಮಾಡ್ತಾನೆ